ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ಒಂಚೂರು ಮೈಕ್ ಹಿಡ್ಕೊಳಕ್ ಭಯ ಆಗ್ತಿದೆ. ಶಿವಣ್ಣನೇ ಸುಮ್ಮನೆ ಕೂತಾಗ ಬಸವಣ್ಣ ಹಾರಾಡಬಾರ್ದು, ಒಂಚೂರು ಫಂಬಲ್ ಆದ್ರೆ ಕ್ಷಮೆ ಇರಲಿ. ಮೊದಲಿಗೆ ಭೀಮಾ ಕನ್ನಡದ ಸಂಭ್ರಮ. ಆಗ ಆ, ಮಳೆ ಬರದೆ ಮಳೆ ಕರ್ಸಕ್ಕೆ ಹೋಮ ಮಾಡ್ತಿದ್ರಂತೆ. ಈ ಸರಿ ಜನನ್ ಕರ್ಸಕ್ಕೆ ಭೀಮಾ ಮಾಡಿದೀವಿ. ಎಲ್ಲರೂ ತುಂಬಾ ಭೀಮಾ ಬಗ್ಗೆ ಈ ಒಂದು ಹದಿನೈದು ದಿನದಿಂದ ಮಾತಾಡ್ಬಿಟ್ಟಿದೀವಿ, ತುಂಬಾ ಮಾತಾಗಿದೆ. ಹಂಗಾಗಿ ನನ್ಗನ್ಸಿದ್ದು ಒಂದೆರಡು ಮಾತು ಆ, ಈ ಭೀಮಾ ಬಗ್ಗೆ ನನ್ಗನ್ಸಿದ್ದು ಹೇಳ್ತೀನಿ. ಆ, ಈಗ ಅಣ್ಣ ಟೀಸರ್ ಹೇಳ್ದಂಗೆ, ವಿಜಯಣ್ಣ ಟೀಸರ್ ಅಲ್ಲಿ ಹೇಳ್ದಂಗೆ, ಈ ಮಕ್ಷಿ, ಪಿಳಾಂಕ, ತಾರ, ರೇಗ್ದಾರ್ ಈ ಹಕ್ಕಿಗಳನ್ನ ಇಟ್ಕೊಂಡು ಯಾರು ಬೇಕಾದ್ರೂ ಟೂರ್ನಮೆಂಟ್ ಆಡಿಸ್ಬೋದು. ಆದ್ರೆ ಯಾರೂ ಮುಟ್ಟದ, ಯಾರೂ ನಂಬದ, ಯಾರೂ ಸಾಕದ ಜಂಗ್ಲಿ ಪಟ್ಟಗಳನ್ನ ಕರ್ಕೊಂಡ್ಬಂದು ಟೂರ್ನಮೆಂಟ್ ಹೊಡಿತೀನಿ ಅಂತಾರಲ್ಲ, ಅದಕ್ಕೆ ಒಂದು ನಾಲ್ಕು ನಾಲ್ಕು ಗುಂಡಿಗೆ ಬೇಕು. ಅದು ವಿಜಯಣ್ಣ ಮಾಡಿದ್ದಾರೆ. ಆಮೇಲೆ ಈ ಸ್ಟಾರ್ ನಟರುಗಳನ್ನ ಇಟ್ಕೊಂಡು ಯಾರು ಬೇಕಾದ್ರೂ ಸುಮ್ಮನೆ ಸಿನಿಮಾ ಮಾಡ್ಬಿಡ್ಬೋದು. ಸುಮ್ಮನೆ ಕೂತಿರೋ ಹುಡುಗರನ್ನೆಲ್ಲ ಕರ್ಕೊಂಬಂದು ನಿಮ್ನ ಸ್ಟಾರ್ ನಟರನ್ನಾಗಿ ಮಾಡ್ತೀನಿ ಅನ್ನೋದಕ್ಕೆ ಒಂದು ತಾಕತ್ತು ಬೇಕು. ಅದು ಈ ಸಿನಿಮಾದಲ್ಲಿ ಅಣ್ಣ ಮಾಡಿದ್ದಾರೆ. ದ್ರೋಣನಂತ ವಿಜಯಣ್ಣನಂತ ಗುರು ಇದ್ರೆ ಅರ್ಜುನ ಅಲ್ಲ, ಕುಂಭಕರ್ಣ ಬೇಕಾದ್ರೂ ಬಾಣ ಗುರಿ ಇಟ್ಟು ಹೊಡಿತಾರೆ, ಅದು ಮ್ಯಾಟ್ರ್ ಅಲ್ಲ. ಇದರಲ್ಲಿ ನಿಜವಾದ ಗೆಲುವು ಏನು ಅಂತಂದ್ರೆ, ಈಗ ಗುರುಗಳಿಂದ ಶಿಷ್ಯಂದ್ರಿಗೆಲ್ಲ ಹೆಸರು ಬಂದಿದೆ, ಅದು ದೊಡ್ಡ ಸಾಧನೆ ಅಲ್ಲ. ಈ ಶಿಷ್ಯಂದ್ರಗಳಿಂದ ಗುರುಗ ಹೆಸರು ಬರ್ಬೇಕು. ಇವತ್ತೇನ್ ವಿಜಯಣ್ಣ ಕರ್ಕೊಂಬಂದಿರೋ ಹುಡುಗರುಗಳು ನೆಕ್ಸ್ಟ್ ಪರ್ಫಾರ್ಮ್ ಮಾಡ್ತಿದ್ರೆ ಅಥವಾ ಅವ್ರೇನು ಆಕ್ಟ್ ಮಾಡ್ತಿದ್ರೆ ಯಾರ್ರೀ ಹುಡುಗರು ಅಂತ ಅಲ್ಲಿರೋರು ಕೇಳಬೇಕು, ಅವ್ರು ಯಾರೋ ಹೇಳ್ಬೇಕು, ಇದು ನಮ್ ವಿಜಯಣ್ಣ ಅವ್ರು ಕರ್ಕೊಂಬಂದ್ರಲ್ಲ ಆ ಹುಡುಗರು, ವಿಜಯ್ ಸಾರ್ ಟೀಮ್ ಅವರು ಅಂತ. ಆ ತರ ಈ ಹುಡುಗರುಗಳು ಕೆಲಸ ಮಾಡ್ಬೇಕು. ಇವತ್ತು ಅವ್ರಷ್ಟು ನಂಬಿಕೆ ಇಟ್ಟು ಕರ್ಕೊಂಬಂದಿದ್ದಾರೆ, ಅವರಿಂದ ಎಲ್ರಿಗೂ ಹೆಸರಾಗಿದೆ, ಅದು ಸಾಧನೆ ಅಲ್ಲ. ಈ ಹುಡುಗರಿಂದ ವಿಜಯಣ್ಣನ್ಗೆ ಹೆಸರಾಗ್ಬೇಕು. ಒಂದು ಈ ಸಿನಿಮಾದಲ್ಲಿ ವಿಜಯಣ್ಣ ಬರೆದಿರೋದು ಬರವಣಿಗೆ ಅಲ್ಲ, ಈ ಹೊಸ ಹುಡುಗರ ಬೆಳವಣಿಗೆ. ಇದನ್ನ ತುಂಬಾ ನೀಟಾಗಿ ಪಾಸಿಟಿವ್ ಆಗಿ ತಗೊಂಡೋಗಿ ಅವರು ಜೀವನದಲ್ಲೂ ಸಿನಿಮಾದಲ್ಲೂ ಅಷ್ಟೂ ಜವಾಬ್ದಾರಿಗಳನ್ನ ಹೊರುವಂತ ಭೀಮನಾಗಿ ಇವರೆಲ್ಲ ಬದಲಾಗಬೇಕು. ಬದಲಾಗ್ತೀರಾ? ಜವಾಬ್ದಾರಿ ತಗೋತೀರಾ? ಸುಮ್ಮನೆ ಸೀಟ್ ಮೇಲೆ ಕೂತ್ಕೊಂಡು ಆಣೆ ಮಾಡೋದಲ್ಲ, ಮನ್ಸಲ್ಲಿ ನಿಮ್ ಬಾಸ್ನ ನೆನ್ಕೊಂಡು ಶಪಥ ಮಾಡಿ, ಶೂರ್ ಶಾಟ್ ಹೊಡೆದೇ ಹೊಡಿತೀವಿ ಅಂತ. ಸಲ್ಗಾಲು ಹೊಡೆದಿದೀವಿ, ಭೀಮಾಲು ಹೊಡಿತೀವಿ.
ಅಲ್ಲ, ನೀವು ಮಾತಾಡೋದಕ್ಕಿಂತ ಮುಂಚೆ ಒಂದು ಮಾತು ಹೇಳಿದ್ರು ಅವರು, ಮಾತು ಶುರು ಮಾಡೋದಕ್ಕಿಂತ ಮುಂಚೆ ಶಿವಣ್ಣ ಇದ್ದಾರೆ ಭಯ ಆಗುತ್ತೆ ಮಾತಾಡೋದಕ್ಕೆ ಅಂತ.
ಆ, ಆ,
ಬಟ್ ನನಗೆ ನಿಮ್ಮ ಮಾತು ಕೇಳಿದ ಮೇಲೆ ಪರ್ಸ್ನಲಿ ಕೂಡ ಅನಿಸ್ತಾ ಇರೋದೇನಂದ್ರೆ, ಶಿವಣ್ಣ ಇದ್ದಾಗ ಭಯ ಅಲ್ಲ ಇರೋದು, ಅಲ್ಲಿ ಧೈರ್ಯ ಇರೋದು.
ಆ.
ಅವ್ರ ಎದುರುಗಡೆ ಕೂತ್ಕೊಂಡು ನಮಗೆ ಶಕ್ತಿ ಸಿಗುತ್ತೆ.
ಇ- ಇಲ್ಲ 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 ಬಿಲ್ಡಿಂಗು ಸ್ಟ್ರಾಂಗ್ ಆಗಿದೆ, ಬೇಸ್ಮೆಂಟ್ ಅಲ್ಲಾಡ್ತಾ ಇದೆ, ನಿಮಗೆ ಕಾಣ್ತಿಲ್ಲ ಅಷ್ಟೇ.
ಅದೇ ನಿಮ್ಮಲ್ಲಿ ನಿಮ್ಮ ಮಾತಲ್ಲಿ ಕಾಣಿಸ್ತಾ ಇದ್ದಿದ್ದು. ಅಯ್ಯೋ
ಅದಕ್ಕೆ ಹಿಂಗ್ ತಿರ್ಕೊಂಡು ಈ ಕಡೆ ಆ ಕಡೆ ನೋಡಿದ್ರೆ ಹಿಂಗೆ ಮಾತಾಡ್ಬಿಟ್ಟು.
ನೋಡೋಣ ಇವ್ರ ಕತೆ ಏನಾಗಿದೆ ಅಂತ.
ಎಸ್.
ಸರ್, ತಮ್ಮ ಮಾತುಗಳು, ತಾವು ಹೇಗಿದ್ದೀರಿ, ಯಾವ ಸ್ಥಿತಿಯಲ್ಲಿದ್ದೀರಿ
ಆರಾಮಾಗೇ ಇದ್ದೀನಿ ಮೇಡಮ್.
ಹೇಳಿ ಸರ್.
ಎಲ್ರಿಗೂ ನಮಸ್ಕಾರ. Shivanna sir, Geetha madam, thank you so much ನಮ್ಮ ಸಿನಿಮಾದ ಟ್ರೇಲರ್ ಲಾಂಚ್ ಮಾಡ್ಕೊಡೋಕೆ ಬಂದಿರೋದಕ್ಕೆ.
ಇವರು ಸರ್ ಹೇಳಿದ್ರು, ಸುಮ್ಮನೆ ಕೂತಿರೋರ್ನೆಲ್ಲ ಕರ್ಕೊಂಡು ಬಂದು ಸ್ಟಾರ್ನಾಗಿ ಮಾಡ್ತಿದ್ದಾರೆ ಅಂತ. ಆ ವಿಷಯದಲ್ಲಿ ವಿಜಯ್ ಸರ್ಗೆ ಒಂದು ನಿಜವಾಗ್ಲೂ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು. ಸಾಕಷ್ಟು ಜನ ಹೊಸ ಕಲಾವಿದರಿಗೆ, ಅಂದರೆ ಇದುವರೆಗೂ ಅಭಿನಯನೇ ಮಾಡದೇ ಇರುವಂಥ ಸಾಕಷ್ಟು ಹೊಸ ಕಲಾವಿದರಿಗೆ ಈ ಸಿನಿಮಾದಲ್ಲಿ ಅವಕಾಶ ಕೊಟ್ಟು ಡಿಸೈನ್ ಡಿಸೈನ್ ಕ್ಯಾರೆಕ್ಟರ್ಗಳನ್ನ ಸೃಷ್ಟಿ ಮಾಡಿದ್ದಾರೆ. ಆ್ಯಂಡ್ ಅದೇ ಥರ ಆರ್ಟಿಸ್ಟ್ಗಳನ್ನ ಕ್ರಿಯೇಟ್ ಮಾಡಿದ್ದಾರೆ. ಆ್ಯಂಡ್ ಆಗಸ್ಟ್ ಒಂಬತ್ತಕ್ಕೆ ಈಗ ತಾನೇ ಒಂದು ಪವರ್ ಪ್ಯಾಕ್ಡ್ ಟ್ರೇಲರ್ನ ನೋಡಿದ್ವಿ. ಆ, ಆ, ಗೆಲುವು ನಮ್ಮ ಕಣ್ಮುಂದೆ ತುಂಬ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. Thank you Vijay sir and Krishna Sarthak sir and Jagadish sir, ಈ ಸಿನಿಮಾದಲ್ಲಿ ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ thank you so much.
Thank you so much sir. Sudhi ಅವರೇ, ನಿಮ್ಮನ್ನ ಒಂದು ಪ್ರಶ್ನೆ ಕೇಳಬೇಕು ಅಂತಿದ್ದೆ. ಈ ಮಾಡುವಂತಹ ಪಾತ್ರದಿಂದ ಆ ಹೆಸರು ಜೊತೆಗೆ ಬರೋದು ಎಷ್ಟು ಖುಷಿ ಕೊಡುತ್ತಲ್ಲ. ಈಗ ಕಾಕ್ರೋಚ್ ಸುಧಿ ಅಂತ, ಈಗ ಈ ಸಿನಿಮಾದಲ್ಲಿ ಶುಂಠಿ ಹೇಗಿರ್ತಾರೆ?
Ginger very danger.
ಸಾಕು ಬಿಡಿ, ಪರವಾಗಿಲ್ಲ.
Yes ma'am, thank you,
danger ಅಂದಮೇಲೆ ಯಾಕೆ ಇಲ್ಲಿ ನಾನು ಎದಕ್ಕೂ ಪ್ರಯತ್ನ. ಬಟ್ ಶುಭವಾಗಲಿ. ಆಗಸ್ಟ್ ಒಂಬತ್ತಕ್ಕೆ ಸಿನಿಮಾ, ನಿಮ್ಮ ಪಾತ್ರ ಪ್ರತಿಯೊಬ್ಬರ ಹೃದಯವನ್ನು ತಲುಪಲಿ ಅಂತ ವಿಶ್ ಮಾಡ್ತೀವಿ. Thank you Sudhi ಅವರೇ, thank you Raghu ಅವರೇ, thank you.
thank you, thank you.